ವಿಶ್ವನಾಥ ಮುಖ್ಯ ದೇವಸ್ಥಾನದ ಅರ್ಚಕರು ಅವರು ಕೂಡ, ಯಾಕೆಂದರೆ ಕಾಲಭೈರವ ಅಂದರೆ ಅವರು ಕೂಡ ಸಂತೋಷವನ್ನು ಗೊತ್ತಿದೆ ಅಂತ ಮಾಡಿದ್ದಾರೆ. ಹಾಗಾಗಿ ಹಿಂದೆ ಡೈನಿಂಗ್ ಹಾಲ್
ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರಿಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿಂ. ಇಂದಿನ ಇದರ ಪವಿತ್ರ ಕಾರ್ಯಕ್ರಮದಲ್ಲಿ ಇಲ್ಲಿಯ ಕ್ಷೇತ್ರದ ದೇವತೆಗಳನ್ನು ಸ್ಮರಿಸಿ ನಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲ್ ಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಉಪಸ್ಥಿತರಿರುವ ಸೌಮ್ಯನಾಥ ಸ್ವಾಮಿಗಳು, ಆದಿಚುಂಚನಗಿರಿ ಬೆಂಗಳೂರು ಶಾಖೆಯ ಕಾರ್ಯದರ್ಶಿಗಳು, ಪ್ರಧಾನ ಅರ್ಚಕರು ನಮ್ಮ ವಾರಣಾಸಿಯಿಂದ ಬಂದಿದ್ದಾರೆ. ಈಗ ತಾನೇ ಅವ್ರ ಜೊತೆ ಮಾತನಾಡ್ತಾ ಇದ್ವಿ. ಕಾಶಿ ವಿಶ್ವೇಶ್ವರ ವಿಶ್ವನಾಥನ ಸನ್ನಿಧಿಗೆ ಹೊಂದಿಕೊಂಡ ಹಾಗೇನೇ ನಿಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠವೂ ಕೂಡ ಉಂಟು. Just we have been sharing the same compound, ಒಂದು ಸಣ್ಣ ಗಲ್ಲಿ. ಅಂತಹ ಒಂದು ದಿವ್ಯ ಸನ್ನಿಧಿಯಿಂದ ಸ್ವಾಮೀಜಿಗಳು ಬಂದಿದ್ದಾರೆ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಆಗಮಿಕರೇ, ಪ್ರೀತಿಯ ಭಕ್ತರೇ, ನಾವು ಹೇಳಿದ್ವಿ 8:30 9 ಗಂಟೆಗೆ ಬಂದು ಒಂದು 10 ನಿಮಿಷ ಇದ್ದು ಹೊರಟು ಬಿಡ್ತೀನಿ, ಮೈಸೂರಿನಲ್ಲಿ ಕಾರ್ಯಕ್ರಮ ಇದೆ. Today I have 4 programs, ವಾಪಸ್ ಬರಬೇಕಾಗುತ್ತೆ. ಕೈಗೆ ಮೈ ಕೊಟ್ಟಿದ್ದಾರೆ, ನಾನು ಮಾತನಾಡೋದಿಲ್ಲ ಅಂತ ಹೇಳಿದೆ. ವಿಶೇಷ ಏನು ಅಂದರೆ, ಈ ಹಿಂದೆ ಹಲವಾರು ಯತಿಗಳು ದೇವಸ್ಥಾನಕ್ಕೆ ಬಂದು ಹೋಗಿದ್ದಾರೆ. ತಿರುಚಿ ಸ್ವಾಮಿಗಳಿಂದ ಹಿಡಿದು ನಮ್ಮೆಲ್ಲರ ಸದ್ಗುರುಗಳಾದ ಜಗದ್ಗುರು ಬಾಲ್ ಗಂಗಾಧರನಾಥ ಮಹಾಸ್ವಾಮಿಯವರು ಕೂಡ ಇಲ್ಲಿಗೆ ಬಂದು ಹೋಗಿದ್ದಾರೆ. ಒಂದು ಕಡೆ ದೈವದ ಸಾನ್ನಿಧ್ಯ, ಇನ್ನೊಂದು ಕಡೆ ಗುರುವಿನ ಪಾದಸ್ಪರ್ಶ ಆಗಿರ್ತಕ್ಕಂಥ ಆಧ್ಯಾತ್ಮಿಕದ ಒಂದು ಅಲೆಗಳು. ಇಂತಹ ಒಂದು ಪವಿತ್ರವಾದ ಜಾಗ ನಮ್ಮ ಬೆಂಗಳೂರಿನ ಮಧ್ಯಭಾಗದಲ್ಲಿರ್ತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಇಷ್ಟೊಂದು ಸುಂದರವಾಗಿ ಸ್ವಚ್ಛವಾಗಿ ಎಷ್ಟು ಚೆನ್ನಾಗಿ ದೇವಸ್ಥಾನ ಇಟ್ಕೊಂಡಿದ್ದಾರೆ ಅಂತಂದರೆ, ದೇವಸ್ಥಾನಕ್ಕೆ ಯಾಕೆ ಭಕ್ತರುಗಳು ಬರಬೇಕು ಅಂತಂದರೆ ಮನಸ್ಸಿನ ಕೊಳೆಯನ್ನು ತೊಳ್ಕೊಳ್ಳಿಕ್ಕೋಸ್ಕರ ಬರಬೇಕು ಅಂತ. ಇಲ್ಲಿ ದೇವ್ರನ್ನ ನೋಡೋದಕ್ಕೂ ಮುಂಚೆ ಈ ಜಾಗ ನೋಡಿದ್ರೇ, ಶುದ್ಧತೆಯನ್ನು ನೋಡಿದ್ರೇ ಆ ಶುದ್ಧತೆ ನಮ್ಮ ಮನಸ್ಸಿನಲ್ಲಿ ಕೂಡ ಬೇಕು ಅಂತ ಒಂದು ಭಾವನೆ ಬಂದ್ಬಿಡುತ್ತೆ. ಅಷ್ಟೊಂದು ಚೆನ್ನಾಗಿ ದೇವಸ್ಥಾನವನ್ನು ಹರೀಶ್ ಅವರೇ, ಮಂಜಪ್ಪನವರೆಲ್ಲ ಮೇಂಟೈನ್ ಮಾಡಿದಿರಿ. ತುಂಬ ತುಂಬ ಸಂತೋಷ, thank you. ಇವತ್ತು ಧರ್ಮ ಆಧ್ಯಾತ್ಮಿಕತೆ ಹಿಂದಿಗಿಂತಲೂ ಕೂಡ ಹೆಚ್ಚು ಬೇಕಾಗಿದೆ. ಯಾಕೆ ಬೇಕು? ಹಿಂದೆ ಕೇವಲ ಧರ್ಮ ಆಧ್ಯಾತ್ಮಿಕತೆಯಲ್ಲೇ ಮುಳುಗಿರ್ತಿದ್ವಿ. ಈಗ ಏನಾಗಿದೆ, ಆಧುನಿಕತೆಯು ಕೂಡ ಜಾಸ್ತಿ ಆವರ್ಕೊಂಡ್ಬಿಟ್ಟಿದೆ. ಓಕೆ, ಆಧ್ಯಾತ್ಮಿಕತೆ ಇದ್ದಾಗ ಎಲ್ಲರೂ ಕೂಡ ಅದೇ ಭಾವನೆಯಲ್ಲಿ ಇರ್ತಿದ್ರು, ಸೊಸೈಟಿ ಎಲ್ಲವೂ ಕೂಡ ಅದೇ ಒಂದು ವೈಬ್ರೇಷನ್ಸಲ್ಲಿ ಮುಳುಗಿರ್ತಿತ್ತು. ಆದರೆ ಇವತ್ತು ಆಧುನಿಕತೆ ಎಂಬ ಧೂಳು ಬೆಳಕು ಹೆಚ್ಚು ಆಗ್ತಾ ಇರ್ತಕ್ಕಂಥ ದಿನಮಾನದಲ್ಲಿ ಆ ಕಡೆ ನಾವೆಲ್ಲ ಕಳೆದು ಹೋಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರೋದ್ರಿಂದ ನಮ್ಮ ತಂದೆ ತಾಯಿಗಳಾದಿಯಾಗಿ, ದೇವಸ್ಥಾನಗಳಾದಿಯಾಗಿ, ಗುರುಮಠಗಳಾದಿಯಾಗಿ ಹೆಚ್ಚು ಹೆಚ್ಚು ಆಧ್ಯಾತ್ಮಿಕತೆಯನ್ನು ನಿಜದ ನೆಲೆಯಲ್ಲಿ ಭಕ್ತರಿಗೆ ಹೇಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗತ್ತೆ. ನಮ್ಮ ಈ temple, this is not mere temple, this is the complex of the temple. So this is a temple complex. ಯಾಕೆ ಟೆಂಪಲ್ ಕಾಂಪ್ಲೆಕ್ಸ್ ಅಂತ ಹೇಳೋದು ಅಂತಂದರೆ, ಸರ್ವ ದೇವತೆಗಳನ್ನು ತಂದಿಲ್ಲಿಟ್ಟಿದ್ದಾರೆ, ಎಲ್ಲ ದೇವತೆಗಳನ್ನು ಇಟ್ಟಿದ್ದಾರೆ. ಅದಕ್ಕೆ ಬೇರೆ ಧರ್ಮದವರು ನಮ್ಮನ್ನು ಆಡ್ಕೊಳ್ತಾರೆ. ಏನಂತ ಆಡ್ಕೊಳ್ತಾರೆ? ಹಿಂದೂಗಳು ಅಂದರೆ ಬರೀ ವಿಗ್ರಹ ಆರಾಧಕರು, ಎಲ್ಲೆಲ್ಲಿ ಸಿಕ್ಕಿರ್ ಸಾಕು ಅಲ್ಲೆಲ್ಲ ತಂದಿಟ್ಕೊಳ್ತಾರೆ ಅಂತ. ಹೌದು, ಅವ್ರು ಹೇಳೋದು ಸತ್ಯನೇ. ಆದರೆ ನಾವು ಪೂಜಿಸುವ ಭಾವದ ಹಿಂದೆ ಇರ್ತಕ್ಕಂಥ ಭಾವನೆ ಅವ್ರಿಗೆ ಬೇರೆಯವ್ರಿಗೆ ಗೊತ್ತಿಲ್ಲ ಅಂತಂದಾಗ ಈ ಭಾವನೆಗಳು ಬರ್ತವೆ. ನಾವು ಒಂದು ವಿಗ್ರಹದ ಮುಂದೆ ನಿಂತು ಪೂಜಿಸುವ ಸಂದರ್ಭದಲ್ಲಿ ನಮ್ಮ ಸಂಪ್ರದಾಯದಲ್ಲಿರ್ತಕ್ಕಂಥದ್ದು ಆಂಜನೇಯನೋ, ವೆಂಕಟರಮಣ ಸ್ವಾಮಿಯೋ, ಲಕ್ಷ್ಮಿಯೋ, ಪಾರ್ವತಿಯೋ, ಭೈರವನೋ ಇದ್ರೂ ಕೂಡ ಅದರ ಹಿಂದೆ ಇರ್ತಕ್ಕಂಥ ಅಖಂಡವಾಗಿರ್ತಕ್ಕಂಥ ಅನಂತ ಚೈತನ್ಯವನ್ನು ಸ್ಮರಿಸಿ ನಾವು ಪೂಜಿಸ್ತೇವೆ ಹೊರತು ಯಾವುದೋ ಒಂದು ಅದು ಶಿಲಾ ವಿಗ್ರಹ ಅಂತ ನಾವು ಯಾರೂ ಕೂಡ ಪೂಜಿಸೋದಿಲ್ಲ. ಹೌದಾ? ಆಂಜನೇಯ ಸ್ವಾಮಿಗೆ ಶ್ರೀರಾಮಚಂದ್ರ ಕೇಳಿದಾಗ ಏನು ಹೇಳಿದ? ಮೊನ್ನೆ ಅದಕ್ಕೂ ಪೂರ್ವದಲ್ಲಿ ಒಂದು ಮಾತನ್ನ ಹೇಳ್ತಾನೆ. ಯಾರೊಬ್ಬ ದೇಶದ ಒಬ್ಬ ದೊಡ್ಡ ವ್ಯಕ್ತಿ, ಅವರು ಕೂಡ ಹಿಂದೂನೇ, ಮಠಕ್ಕೆ ಬಂದಾಗ ಒಂದು ಮಾತನ್ನ ಕೇಳಿದರು. ಅವರು ಕನ್ನಡ ಬರ್ತಾ ಇರಲಿಲ್ಲ. ಅವರು ಕೇಳಿದರು, Swamiji, is it true that there is a lot of differences among Hindus? ನಾನು ಅವರಿಗೆ ಕೇಳಿದೆ, ಹಿಂದೂಗಳಲ್ಲಿ ತುಂಬ ತುಂಬ ಭಿನ್ನಾಭಿಪ್ರಾಯ ಇದೆಯಂತೆ, ಹೌದಾ? ಅಮಾಂಗ್ the Hindus, ಹಿಂದೂಗಳಲ್ಲೇ ಇದೆಯಂತ, ಹೌದಾ? ನಾನು ಯಾವ ಅರ್ಥದಲ್ಲಿ ಹೇಳ್ತಾ ಇದ್ರಿ ಅಂತ ಕೇಳಿದೆ. ಸಮ್ವೇರ್ I heard, ಅವರು ಕೂಡ ಹಿಂದೂ ಆಗಿ ಅವರು ಹೇಳಿದರು, somewhere I heard there are three schools of thoughts. ಯಾವ್ಯಾವು? ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ. ದ್ವೈತಿಗಳು, ಅದ್ವೈತಿಗಳು, ವಿಶಿಷ್ಟಾದ್ವೈತಿಗಳು, ಆದರೂ ಮೂರು ಜನ ಹಿಂದೂಗಳೇನೆ. ಈ ಮೂರು ಜನಗಳು ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ ಅಂತೆ, ಹೌದಾ ಅಂತ ಕೇಳಿದರು. ನಾನು ಅವ್ರಿಗೆ ಹೇಳಿದೆ, ಇಲ್ಲ ಇಲ್ಲ, ಆ ಥರ ಭಿನ್ನತೆ ಇಲ್ಲ. ನಮ್ಮ ಹಿರಿಯರು ದ್ವೈತವನ್ನು, ವಿಶಿಷ್ಟಾದ್ವೈತವನ್ನು ಮತ್ತು ಅದ್ವೈತವನ್ನು ಕೊಟ್ಟಂತಹದ್ದು ಪರಂಪರೆ ಯಾಕೆ ಅಂತಂತಂದರೆ, ಮೊದಲ ಮಹಡಿಯನ್ನು ಹತ್ತಲಿಕ್ಕೆ ಹೋಗಬೇಕಾದ್ರೆ ಒಂದೇ ಸಲ ಮೇಲಕ್ಕೆ ಹತ್ತಲಿಕ್ಕಾಗುತ್ತಾ? ಆಗುತ್ತಂದ್ರಪ್ಪ? So many steps are there, ಸೋಪಾನಗಳಿದ್ದಾವೆ, steps ಇದ್ದಾವೆ, ಸ್ಟೇರ್ ಕೇಸ್ ಇದೆ. ಯಾವ ರೀತಿ ಮೇಲಂತಸ್ತನ್ನು ತಲುಪಲಿಕ್ಕೆ ಹಲವಾರು ಸೋಪಾನಗಳನ್ನು ಮಾಡಿ ನಮ್ಮ ಹಿರಿಯರು ಹಾಕಿಕೊಟ್ಟಿದ್ದಾರೋ, ಅದೇ ರೀತಿಯಲ್ಲಿ ನಾವು ಆ ಅನಂತವಾಗಿರ್ತಕ್ಕಂಥ ಚೈತನ್ಯ ಅಂದರೆ ಪರಬ್ರಹ್ಮ ಶಕ್ತಿ ಅಂತ ನಾನು ಹೇಳಿದ್ನಲ್ಲ, ನಾವು ಪೂಜಿಸುವ ಸಂದರ್ಭದಲ್ಲಿ ಎಲ್ಲೇ ಯಾವುದೇ ದೇವರ ಮುಂದೆ ನಿಂತರೂ ಕೂಡ ನಮ್ಮ ಅರಿವಿಗೆ ಬರ್ತಾ ಇರ್ತಕ್ಕಂಥದ್ದೇನು? ಇನ್ಫೈನೈಟ್ ಅಬ್ಸಲ್ಯೂಟ್ ಕಾನ್ಸಿಯಸ್ನೆಸ್, ಅನಂತವಾಗಿರ್ತಕ್ಕಂಥ ಶುದ್ಧ ಚೈತನ್ಯವನ್ನು ಸ್ಮರಿಸಿ ನಾವು ಅಲ್ಲಿ ಹೊರಗಡೆ ಪೂಜೆ ಮಾಡ್ತಿರ್ತೇವೆ ಅಂತ ಅವ್ರಿಗೆ ಹೇಳಿದ್ವಿ. ದ್ವೈತ ಒಂದು ಹಂತ, ವಿಶಿಷ್ಟಾದ್ವೈತ ಎರಡನೇ ಹಂತ, ಮೂರನೇ ಹಂತ ಅದ್ವೈತ. ಈಗ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಿ ಬಂದ್ವಿ ನಾವು. ಆಂಜನೇಯನಿಗೆ ರಾಮ ಕೇಳ್ತಾನೆ, ನನ್ನ ನೋಡಿ ನಿನಗೇನು ಅನಿಸುತ್ತೆ ಅಂತ ಕೇಳ್ತಾನೆ. ಯಾರು? ಶ್ರೀರಾಮಚಂದ್ರ ಆಂಜನೇಯನಿಗೆ ಕೇಳ್ತಾನೆ, ನನ್ನ ನೋಡಿದರೆ ನಿನಗೇನು ಅನಿಸುತ್ತೆ ಅಂತ. ಅದಕ್ಕೆ ಆಂಜನೇಯ ಸ್ವಾಮಿ ರಾಮನಿಗೆ ಹೇಳ್ತಾನೆ, ದ್ವೈತ ಭಾವದಿಂದ ನೋಡಿದರೆ, ಯಾವುದು ದ್ವೈತ ದೃಷ್ಟಿಯಿಂದ ನೋಡಿದರೆ ನೀನು ಭಗವಂತ, ನಾನು ಭಕ್ತ. ನನ್ನ ಸಂಬಂಧ ಏನಿದ್ರೂ ಕೂಡ biological relationship is with Anjanadevi and Kesari. ನೀನು ಭಗವಂತ, ನಾನು ಭಕ್ತನಿದ್ದೇನೆ. ಇನ್ನು ವಿಶಿಷ್ಟಾದ್ವೈತದಿಂದ ನೋಡಿದರೆ ದೇಹ ತಾಯಿ ತಂದೆ ಕೊಟ್ಟಿದ್ರೂ ಕೂಡ ನನ್ನ ಒಳಗಡೆ ಇರ್ತಕ್ಕಂಥ ಚೈತನ್ಯ ಇದೆಯಲ್ಲ, ನನ್ನಲ್ಲಿ ಒಂದು ಚೈತನ್ಯ ಇದೆಯಲ್ಲ, ಇದು ನೀನು ಪೂರ್ಣ ಇದೆಯಾ, ನಾನು ಅಂಶ. You are the whole, I am the part, but essence is same. ಯಾವ ರೀತಿಯಲ್ಲಿ ಸಮುದ್ರ ಇದೆ, ಸಾಗರ ಇದೆ. ಹನುಮಂತ ಹೇಳ್ತಾನೆ, ನೀನು ಸಾಗರ ಇದ್ದಂಗಾದರೆ ನಾನು ಸಾಗರದ ಹನಿಯ ನೀರು ಅಂತ ಹೇಳ್ತಾನೆ. ಅರ್ಥ ಆಯಿತು? ರಾಮ ಮಹಾನ್ ಓಷನ್ ಆದರೆ ಹನುಮಂತ ಏನು ಹೇಳಿದ? ಎರಡನೇ ಹಂತದ ವಿಶಿಷ್ಟಾದ್ವೈತದಲ್ಲಿ ಹೇಳಿದ, ನಾನು ಅದೇ ಸಮುದ್ರದ ಒಂದು ಹನಿ ನೀರು. ಈಗ ಅದು ಸಮುದ್ರದ ನೀರು ಜಾಸ್ತಿ ಇರ್ಬೋದು, ಹನಿ ನೀರು ಒಂದೇ ಡ್ರಾಪ್ ಇರ್ಬೋದು. ಆದರೆ ಎಸೆನ್ಸಿಯಲಿ is there any difference between the ocean and the drop of the water? No. ಅಲ್ಲೂ ಇರ್ತಕ್ಕಂಥದ್ದು H2O, 2 molecules of hydrogen and 1 molecule of oxygen. ಈ ಡ್ರಾಪಲ್ಲಿರ್ತಕ್ಕಂಥದ್ದು ಕೂಡ ಸೇಮ್. ಅಂದರೆ in essence there is no difference between that water and this water, only the magnitude can. ಮೂರನೇ ಹಂತದಲ್ಲಿ ಹೇಳ್ತಾನೆ, ಆದರೆ ಅದ್ವೈತದ ದೃಷ್ಟಿಯಿಂದ ನೋಡಿದಾಗ ಮತ್ತೆ ಪ್ರಶ್ನೆ ಕೇಳ್ತೇನೆ ನಾನು ಕೆಲವರಿಗೆ. ಅದ್ವೈತದ ದೃಷ್ಟಿಯಿಂದ ನೋಡಿದಾಗ ರಾಮನಿಗೆ ಆಂಜನೇಯ ಹೇಳ್ತಾನೆ, ನಾನು ನೀನು ಒಂದೇ, ನೀನು ವ್ಯತ್ಯಾಸ ಇಲ್ಲ ಅಂತ ಹೇಳ್ತಾನೆ. There is no difference. ಈಗ ನೋಡಿ, ಹನಿ ನೀರು ಯಾವುದೋ ಕಾರಣಕ್ಕೆ ಸಮುದ್ರದಿಂದ ಸಿಡಿದು ಮೇಲಕ್ಕೆ ಬಂದು ಮತ್ತೆ ವಾಪಸ್ ಹೋಗಿ ನೀರಿಗೆ ಸೇರಿಕೊಂಡ್ರೆ, where do you find the drop of the water in the ocean? ಎಲ್ಲಿ ಹುಡುಕ್ತೀರಿ ನೀವು? ಈಗ ಹನಿ ನೀರು ಏನಾಗಿದೆ? ಸಾಗರ ಆಗಿದೆ. ಅದಕ್ಕೆ ಆಂಜನೇಯ ಹೇಳಿದ, ಮೊದಲನೇದೇನು ಹೇಳಿದ? ದ್ವೈತದಲ್ಲಿ ಏನು ಹೇಳಿದ? ನಾನು ಭಕ್ತ, ನೀನು ಪರಮಾತ್ಮ. ವಿಶಿಷ್ಟಾದ್ವೈತದಲ್ಲಿ ಬಂದಾಗ ನೀನು ಮಹಾಸಾಗರ, ನಾನು ಒಂದು ಹನಿ. ಆ ನೀರಿಂದ ಬಂದದ್ದು ಸಾಗರದಿಂದಲೇ ಸಿಡಿದದ್ದು. ಈಗ ಸಾಗರದಿಂದಲೇ ಬಂದಿರತಕ್ಕಂಥದ್ದು ವ್ಯತ್ಯಾಸ ಏನಾದರೂ ಇದೆಯಾ? ಇಲ್ಲ. I am part, you are whole. ಈಗ ಮೂರನೇ ಹಂತಕ್ಕೆ ಬಂದಾಗ, ಅದ್ವೈತಕ್ಕೆ ಬಂದಾಗ, I and you one and the same. ಅದಕ್ಕೋಸ್ಕರ ನಮ್ಮ ಜನಗಳು ಕೆಲವು ತತ್ವಗಳನ್ನ ತಿಳ್ಕೊಂಡು ಯಾರಾದರೂ ನಿಮಗೆ ಹೇಳಿದಾಗ ಇದನ್ನು ಹೇಳಬೇಕು. ಹೇಳಲಿಕ್ಕೋಸ್ಕರನೇ ನಮ್ಮ ತತ್ವ ಇರತಕ್ಕಂಥದ್ದಲ್ಲ. ನಿಜವಾಗಿ ಕೂಡ ಪ್ರಾರಂಭದ ಭಕ್ತ ಭಗವಂತನ ಸ್ಥಿತಿಯನ್ನು ಸ್ವಲ್ಪ ಮೇಲೆ ಮೀರಿ, ಭಕ್ತ ಭಗವಂತನ ಸ್ಥಿತಿಯನ್ನು ಮೀರ್ಲಿಕ್ಕೆ ಹೊರಟಾಗ ಏನಾಗುತ್ತೆ? ಅಪ್ಪ ಅಮ್ಮ ಭಾವ ಬಿಡಬೇಕಾಗ್ತದೆ, ದೇಹ ಭಾವವನ್ನು ಕೂಡ ಬಿಡಬೇಕಾಗ್ತದೆ, ಮನಸ್ಸಿನ ಭಾವನೆಯನ್ನು ಕೂಡ ಬಿಡಬೇಕಾಗತ್ತೆ, ಬುದ್ಧಿಯನ್ನು ಕೂಡ ಬಿಡಬೇಕಾಗತ್ತೆ. ಒಂದು ಹಂತಕ್ಕೆ ಹೋಗಿ ಹಿಂದೆ ಹೆಜ್ಜೆ ಇರತಕ್ಕಂಥ ಆ ಸ್ಥಿತಿಗೆ ಹೋಗಬೇಕಾಗತ್ತೆ. ಅಂತಹದೊಂದು.